Hello students, welcome to RHChemistry. ಸುಮಾರು 3000ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳ ಒಂದು KCET result ಏನಿದೆ ಅದು ವಿತ್ ಹೆಲ್ಡ್ ಆಗಿದೆ. ನಿಮಗೂ ಕೂಡ ನಿಮ್ಮ RESULT ಬಂದಿರದೇಬಹುದು. ಅಂದರೆ ರ್ಯಾಂಕ್ ಬಂದಿಲ್ಲದೇನೆ ಕೆಳಗಡೆ ಒಂದು ನೋಟಿಫಿಕೇಶನ್ ಬಂದಿರ್ತದೆ, ಕೆಳಗಡೆ ಒಂದು ನೋಟಿಸನ್ನು ಹಾಕಿರ್ತಾರೆ, QE marks are not entered ಅಂತೇಳಿ. QE ಅಂತಂದರೆ qualifying examination marks, second PUC marks, class 12 marks. So ಹಾಗಾದಾಗ ಏನು ಮಾಡಬೇಕು ಅನ್ನೋದನ್ನು ನಿನ್ನೆ ಡೈರೆಕ್ಟರ್ ಅವರು ಹೇಳಿರುವಂಥದ್ದು. ಈ ಒಂದು KE ವೆಬ್ಸೈಟ್ನಲ್ಲಿ ಪ್ರವೇಶ ಅಂತ ಹೋಗಿ UGC 2024 ಅಂತ ಹೋದರೆ ಇಲ್ಲಿ ನಿಮಗೆ ಒಂದು ಲಿಂಕನ್ನು ಕೊಟ್ಟಿರ್ತಾರೆ ಮಾರ್ಕ್ಸನ್ನು ಎಂಟ್ರಿ ಮಾಡೋದಕ್ಕೆ. ಇವತ್ತು ಬೆಳಗ್ಗೆ 11 ಗಂಟೆ ಆದಮೇಲೆ ಲಿಂಕನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ಲಿಂಕನ್ನು ಯೂಸ್ ಮಾಡಿಕೊಂಡು ನೀವು ನಿಮ್ಮ ಸೆಕೆಂಡ್ PUCಯ ಮಾರ್ಕ್ಸನ್ನು ಹಾಕಬೇಕು. ಸೊ ಅದಕ್ಕೆ ತಕ್ಕಂತಹ ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡಬೇಕು. KE ಅವರ ಕಡೆಯಿಂದನೂ ಕೆಲವೊಂದಷ್ಟು ಮಿಸ್ಟೇಕ್ಸ್ಗಳು ಹೇಗಾಗಿದೆ ಅಂತ ಅಂದರೆ, ನನಗೆ ಗೊತ್ತಿದ್ದಂಥ ಒಂದು 2-3 ವಿದ್ಯಾರ್ಥಿಗಳು ನನಗೆ ಹೇಳಿದಂಥ ಅಥವಾ ನಾನು ಕ್ರಾಸ್ ವೆರಿಫೈ ಮಾಡಿರೋದರಲ್ಲಿ ಈ ವರ್ಷದ ಕ್ಲಾಸ್ 12, ಈ ವರ್ಷದ PU ಬೋರ್ಡಿಂದ ಪಾಸಾಗಿರುವಂತಹ ವಿದ್ಯಾರ್ಥಿಗಳ ರ್ಯಾಂಕ್ ಕೂಡ ವಿತ್ಹೆಲ್ಡ್ ಆಗಿದೆ. ಈ ರೀತಿ ನಿಮಗೂ ಕೂಡ ಆಗಿದರೆ ಮೆಸೇಜ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ, ಗೊತ್ತಾಗ್ತದೆ. ಅಂದರೆ ಅವ್ರೇನು ಹೇಳಿದರು, ಈ ವರ್ಷದ PU board ಮಾರ್ಕ್ಸನ್ನು ಡೈರೆಕ್ಟಾಗಿ PU ಬೋರ್ಡಿಂದ KE ಅವರು ತಗೋತಾರೆ ಅಂತ. ಆದರೆ ಈ ಕೆಲವೊಂದಷ್ಟು ವಿದ್ಯಾರ್ಥಿಗಳ ಒಂದು RESULT ವಿತ್ಹೆಲ್ಡ್ ಆಗಿದೆ. The reason is QE mark is not entered ಅಂತ ಇದೆ. ಅಂದರೆ PU marks enter ಮಾಡಿಲ್ಲ, ಯಾಕಂದರೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅವರೇ ಹೇಳಿದರು. ಇದೊಂದು 2-3 ಕೇಸ್ ಅಷ್ಟೇ ನಾನು ನೋಡಿರುವಂಥದ್ದು. ಮ್ಯಾಕ್ಸಿಮಮ್ ಎಲ್ಲರಿಗೂ ಕೂಡ RESULT ಬಂದಿದೆ ಈ ವರ್ಷ ಪಾಸಾದಂಥ ವಿದ್ಯಾರ್ಥಿಗಳಿಗೆ. ಅಂಥವರು ಕೂಡ ಏನು ಮಾಡಬೇಕು ಅಂದರೆ ಮಾರ್ಕನ್ನು ಎಂಟ್ರಿ ಮಾಡಬೇಕು. ಇನ್ನು ಕೆಲವು ವಿದ್ಯಾರ್ಥಿಗಳು ಲಾಸ್ಟ್ ಇಯರ್ CBSE ಇರ್ಬೋದು ಅಥವಾ ರಿಪೀಟರ್ ಇರ್ಬೋದು ಅಥವಾ ಈ ವರ್ಷ CBSE ಇರ್ಬೋದು, ತಮ್ಮ ಬೇಜವಾಬ್ದಾರಿಯಿಂದ ವಿಷಯಗಳು ಗೊತ್ತಿಲ್ಲದೆ ಇರುವಂಥ ಕಾರಣದಿಂದ ಮಾರ್ಕ್ಸನ್ನು ಎಂಟ್ರಿನೇ ಮಾಡಿಲ್ಲ. ಈಗ ಯಾವಾಗ CET result ಬಂದಿಲ್ಲ ಆವಾಗ ಎಚ್ಚೆತ್ಕೊಂಡಿದ್ದಾರೆ. ಅವರಿಗೂ ಕೂಡ ಒಂದು ಅವಕಾಶವನ್ನು ಈಗ ಇವತ್ತು 11 ಗಂಟೆ ಮೇಲೆ ಒಂದು ಲಿಂಕನ್ನು ಕೊಡ್ತೀವಿ ಅಂತ ಹೇಳಿದರೆ ಅದಕ್ಕೆ ವೇಟ್ ಮಾಡಬೇಕು. ಲಿಂಕ್ ಕೊಟ್ಟ ತಕ್ಷಣ ನಿಮಗೆ ತಿಳಿಸುವಂಥದ್ದನ್ನು ನಾನು ಮಾಡ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸೊ ನಿಮಗೆ ಡೆಫಿನೆಟ್ಲಿ ಪ್ರೊಸೀಜರ್ ಈ ಒಂದು ಕಂಪ್ಲೀಟ್ ಕೌನ್ಸಿಲಿಂಗಲ್ಲಿ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲೇ ಮುಗಿಸೋಣಂತೆ. ಯಾರು ವರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ವಿತ್ ಹೆಲ್ಡ್ ಆಗಿರುವಂಥ RESULT ನಿಮಗೆ ಬರ್ತದೆ. ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕು. ಹಂಗೆ ಇನ್ನೊಂದು ವಿಷಯ ಅಂದರೆ, ಭಾಳ ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, ಸರ್ ನನಗೆ ಮಾರ್ಕ್ಸ್ ಯಾಕೋ ಡೌಟ್ ಬರ್ತಾ ಇದೆ, ನಾನು ರಿವ್ಯಾಲ್ಯೂಯೇಷನ್ ಹಾಕ್ತೀನಿ. ಇದು ಯಾವುದೂ ಕೂಡ ನಿಮಗೆ ಬರೋದಿಲ್ಲ. You can't put revaluation of CET, ಗೊತ್ತಿರಲಿ. So thank you, have a nice day.